ಬಹಳ ಅಭಿನಂದನೆಗಳು. ಇನ್ನು ಇನ್ನೊಂದು ಇಪ್ಪತ್ತೈದು ಬೇಗ ಆಗಲಿ ಅಂತೇಳಿ ಆಶಿಸ್ತೇನೆ. ಆ ಹಾಗಾಗಿ ಇವತ್ತು ಅವರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಬಹಳ ಸಂತೋಷವನ್ನು ತಂದಿದೆ. ಒಳ್ಳೇದಾಗಲಿ, ಶುಭವಾಗಲಿ. ಡೈರೆಕ್ಟ್ರು ಮರುಳ್ ಸಿದ್ದಪ್ಪನವ್ರ ಮಗನ? ಇನ್ನಾಯ್ತು ಬಿಡಿ, ಇನ್ನೇ ನಾನೇನು ಹೇಳಂಗಿಲ್ಲ. ಯಾಕೆಂದರೆ ಅದು ರಕ್ತಗತವಾಗಿ ಬಂದಿರತಕ್ಕಂಥದ್ದು. ತಮಗೆ ಬಂದಿರುವಂಥ ಪ್ರತಿಭೆ. ಮರುಳು ಸಿದ್ದಪ್ಪನವರು ನಮಗೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳ ಪರಿಚಯ ಇರ್ತಕ್ಕಂಥವ್ರು ಕನ್ನಡ ನಾಡಿನಲ್ಲಿ. ಹಾಗಾಗಿ ಅವರ ಜೀನ್ಸ್ ಬಂದ್ಬಿಟ್ಟಿದೆ ಅಂತ ಹೇಳಿದರೆ ನಿಜಕ್ಕೂ ಕೂಡ ಬಹಳ ಸಂತೋಷ ಆಗಿದೆ. ಬಹುಶಃ ಚಲನಚಿತ್ರದ ಕ್ಷೇತ್ರ ನಾನು ತಿಳ್ಕೊಂಡಾಗೆ ಬಹಳ ಕಠಿಣವಾದಂಥ ಕ್ಷೇತ್ರ. ಅಷ್ಟು ಸುಲಭನಾಗಿ ಯಶಸ್ಸಾಗುತ್ತೆ ಅಂತ ಹೇಳಿ ಅನ್ಸೋದಿಲ್ಲ. ಅನೇಕ ಸಂದರ್ಭದಲ್ಲಿ ಪ್ರತಿಭೆ ಇರುತ್ತೆ, ಪ್ರೋತ್ಸಾಹ ಇರೋದಿಲ್ಲ. ಅನೇಕ ಸಂದರ್ಭದಲ್ಲಿ ಪ್ರೋತ್ಸಾಹ ಇರುತ್ತೆ, ಪ್ರತಿಭೆ ಇರೋದಿಲ್ಲ. ಯಶಸ್ಸಿಗೆ ಇವತ್ತು ಪ್ರತಿಭೆ ಇದೆ, ಪ್ರೋತ್ಸಾಹನೂ ಇದೆ, ಎರಡೂ ಇದೆ. ಆದ್ರಿಂದ ನಿನಗೆ ಖಂಡಿತವಾಗಿ ಯಶಸ್ಸಾಗುತ್ತೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಈ ಕ್ಷೇತ್ರ ಒಂದು ರೀತಿಯಲ್ಲಿ ಹೊಸ ಕ್ಷೇತ್ರ.